sullia ನಗರದ ಕಸವನ್ನ ಕಲ್ಚರ್ಪೆಗೆ ತಂದು ಹಾಕಿ ಅಲ್ಲಿಯ ನಿವಾಸಿಗಳು ದಿನಂಪ್ರತಿ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಇದನ್ನ ನಗರ ಪಂಚಾಯತ್ ನಿಲ್ಲಿಸಿ ಪರಿಸರದ ಜನರ ಜೀವ ರಕ್ಷಿಸಬೇಕು, ಅಲ್ಲಿ ಉದ್ಭವಿಸುವ ಸಾಂಕ್ರಾಮಿಕ ರೋಗವನ್ನ ತಡೆಗಟ್ಟಬೇಕು ಹಾಗೂ ಜನರಿಗೆ ಶುದ್ಧ ಕುಡಿಯುವ ನೀರು ನೀಡಬೇಕು. ಇದಕ್ಕಾಗಿ ಸೆಪ್ಟೆಂಬರ್ ಹದಿನೈದರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಪ್ರಯುಕ್ತ ನಡೆಯುವ ಮಾನವ ಸರಪಳಿ ಕಾರ್ಯಕ್ರಮದಲ್ಲಿ ಕಲ್ಚರ್ಪೆ ಪರಿಸರದ ಮೂವತ್ತು ಮನೆಯವರು ಕಪ್ಪು ಪಟ್ಟಿ ಧರಿಸಿ ಮಾನವ ಸರಪಳಿಯಲ್ಲಿ ಭಾಗವಹಿಸಲಿದ್ದೇವೆ ಎಂದು ಕಲ್ಚರ್ಪೆ ಪರಿಸರದ ಹೋರಾಟ ಸಮಿತಿಯ ಪ್ರಮುಖರು ತಿಳಿಸಿದ್ದಾರೆ.
ಅದಕ್ಕೆ ಒಪ್ಪಿಕೊಂಡು ಅವರು ಭರವಸೆಯನ್ನು ಕೊಟ್ಟಿದ್ದಾರೆ.
sullia ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಹೋರಾಟ ಸಮಿತಿಯ ಅಧ್ಯಕ್ಷ ಆಲೇಟಿ ಗ್ರಾಮ ಪಂಚಾಯತ್ ಸದಸ್ಯ ಸುದೇಶ್ ರವರು ಮಾತನಾಡಿ, ಕಲ್ಚರ್ಪೆಯಲ್ಲಿ ನಗರದ ಕಸ ತಂದು ಹಾಕಿರುವುದರಿಂದ ದಿನವೂ ಆ ಪರಿಸರದವರು ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಕಸ ಬರಬಾರದೆಂದು ನಾವು ಹೋರಾಟ ನಡೆಸಿದ್ರು ಆ ಸಂದರ್ಭ ನಮಗೆ ಭರವಸೆ ಸಿಗ್ತಾ ಇದೆ ಹೊರತು ಕಸ ತರುವುದನ್ನು ಕಡಿಮೆಯಾಗಿಲ್ಲ. ಈಗ ನಾವು ಸಮಿತಿಯೊಂದನ್ನ ಮಾಡಿಕೊಂಡು ಹೋರಾಟಕ್ಕೆ ಇಳಿದಿದ್ದೇವೆ. ಈಗಾಗಲೇ ಇನ್ನೂರ ಐವತ್ತು ಮಂದಿ ಸದಸ್ಯರು ನಮ್ಮ ಸಮಿತಿಯಲ್ಲಿದ್ದಾರೆ ಮತ್ತು ಅಲ್ಲಿ ನಗರದ ಕಸ ಹಾಕುವುದಕ್ಕೆ ಆಲೇಟಿ ಗ್ರಾಮ ಪಂಚಾಯತ್ನವರ ವಿರೋಧವಿದೆ. ಸುಳ್ಯದ ಕಸ ಹಾಕಲು ಸುಳ್ಯದಲ್ಲೇ ಯಾಕೆ ಜಾಗ ಹುಡುಕಲು ಸಾಧ್ಯವಾಗ್ತಾ ಇಲ್ಲ? ಆಧುನಿಕ ರೀತಿಯಲ್ಲಿ ಮಾಡುತ್ತೇವೆ ಎಂದು ಪಂಚಾಯತ್ನವರು ಹೇಳಿದ್ರು, ಆ ರೀತಿ ನಡೆಯುತ್ತಿಲ್ಲ. ಕೋಟಿಗಟ್ಟಲೆ ಹಣವನ್ನ ಸುರಿದ್ರೂ ನಿಯಮ ಪ್ರಕಾರ ಕೆಲಸವನ್ನ ಮಾಡಿಲ್ಲ ಎಂದು ಹೇಳಿದರು. ಹೋರಾಟ ಸಮಿತಿಯ ಉಪಾಧ್ಯಕ್ಷ ಅಶೋಕ್ ಪೀಚೆ ಮಾತನಾಡಿ, ಮೊನ್ನೆ ಶಾಸಕರು ನಗರ ಪಂಚಾಯತ್ನಲ್ಲಿ ನಡೆಸಿದ ಸಭೆಗೆ ಪರಿಸರದ ನಿವಾಸಿಗಳಾದ ನಾವು ಹೋಗಿದ್ದೆವು. ಕಲ್ಚರ್ಪೆಗೆ ಕಸ ಹಾಕಬಾರದು, ಬೇರೆ ಜಾಗ ಗುರುತಿಸುವಂತೆ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಆದರೆ ಬಳಿಕ ನಡೆದ ಸಾಮಾನ್ಯ ಸಭೆಯಲ್ಲಿ ಸದಸ್ಯ ವಿನಯ್ ಕುಮಾರ್ ಕಂದಡ್ಕರ ಹೇಳಿಕೆ ಶಾಸಕರ ನಿರ್ಧಾರಕ್ಕೆ ವಿರುದ್ಧವಾಗಿದೆ. ಈ ಹಿಂದೆ ಅಧಿಕಾರಿಗಳು ಸಮರ್ಪಕವಾಗಿ ಕಸ ವಿಲೇವಾರಿ ಮಾಡಿಲ್ಲ. ಇನ್ನು ಮುಂದೆ ಕಲ್ಚರ್ಪೆಯಲ್ಲೇ ಜನರಿಗೆ ತೊಂದರೆಯಾಗದಂತೆ ಕಸ ಹಾಕುವ ನಿರ್ಧಾರದ ಮಾತನಾಡಿದ್ದಾರೆ. ಇದರಿಂದ ನಮಗೆ ಮತ್ತೆ ಆತಂಕ ಎದುರಾಗಿದೆ. ಶಾಸಕರು ಕಲ್ಚರ್ಪೆಗೆ ಬಂದು ಅಲ್ಲಿಯ ಸ್ಥಳ ವೀಕ್ಷಣೆ ಮಾಡಿ ಸಮಸ್ಯೆ ಅರಿತು ಕಸ ತೆಗೆದುಕೊಂಡು ಹೋಗುವುದು ಬೇಡ ಎಂದು ಹೇಳಿದ ಮೇಲೆ ವಿನಯ್ ಕಂದಡ್ಕರು ಕಲ್ಚರ್ಪೆಗೆ ಕಸ ಹಾಕಬೇಕೆಂದು ಯಾಕೆ ಹೇಳುತ್ತಾರೆ? ನಮ್ಮ ಮೇಲೆ ಯಾಕೆ ಅವರಿಗೆ ಕೋಪ ಎಂದು ಪ್ರಶ್ನಿಸಿದರಲ್ಲದೆ ಕಲ್ಚರ್ಪೆಯ ನೀರು ಪಯಸ್ವಿನಿ ಸೇರಿ ಅದನ್ನೇ ನಗರದ ಜನ ಕುಡಿಯುತ್ತಿದ್ದಾರೆ ಎಂದು ಹೇಳಿದರು. ವಿನಯ್ ಕಂದಡ್ಕರು ಕಸ ನಿರ್ವಹಣೆ ನಾನೇ ಮಾಡುತ್ತೇನೆಂದು ಹೇಳುತ್ತಾರಾದರೆ ಈಗಿನ ಅಧ್ಯಕ್ಷರಿಗೆ ಕಸ ನಿರ್ವಹಣೆಯ ಸಾಮರ್ಥ್ಯವಿಲ್ಲವೆಂದು ಅರ್ಥವ ಎಂದು ಅಶೋಕ್ ಪ್ರಶ್ನಿಸಿದರು.
ಸುಳ್ಳು ಭರವಸೆ
ನಗರ ಪಂಚಾಯತ್ ಮಾಜಿ ಸದಸ್ಯ ಹಾಗೂ ಪರಿಸರ ನಿವಾಸಿ ಕೆ ಗೋಕುಲ್ದಾಸ್ ಮಾತನಾಡಿ, ಪರಿಸರದ ಜನರ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಬರ್ನಿಂಗ್ ಮೆಷಿನ್ ಅಳವಡಿಸಿ ಉದ್ಘಾಟನೆಯನ್ನು ಮಾಡಲಾಗಿದೆ. ಈಗ ಆ ಸಂದರ್ಭ ಅಧ್ಯಕ್ಷರಾಗಿದ್ದವರೇ ಅದು ಸರಿಯಿಲ್ಲ, ಅಧಿಕಾರಿಗಳು ಕೆಲಸ ಮಾಡಿಲ್ಲ ಎಂದು ಹೇಳುತ್ತಿದ್ದಾರೆ. ವಿನಯರ ಮಾತು ಕೇಳುತ್ತಿದ್ದರೆ ಅವರಿಗೆ ಕಲ್ಚರ್ಪೆ ಪ್ರದೇಶ ಚಿನ್ನದ ಮೊಟ್ಟೆ ಇಡುವ ಕೋಳಿಯಂತಾಗಿದೆ ಎಂದು ನಮಗೆ ಅನಿಸ್ತಾ ಇದೆ. ಅವರು ಕಲ್ಚರ್ಪೆ ನಿವಾಸಿಗಳ ಆರೋಗ್ಯದ ಕಡೆ ಒಮ್ಮೆ ನೋಡಲಿ, ಆದ್ದರಿಂದ ಪರಿಸರದ ಜನರ ಜೀವ ರಕ್ಷಿಸಬೇಕು.
ಸಾಂಕ್ರಾಮಿಕ ರೋಗ ತಡೆಯಬೇಕು ಹಾಗೂ ಶುದ್ಧ ಕುಡಿಯುವ ನೀರು ಸಿಗಬೇಕೆಂಬ ಬೇಡಿಕೆ ಇಟ್ಟುಕೊಂಡು ಸೆಪ್ಟೆಂಬರ್ ಹದಿನೈದರಂದು ಕಪ್ಪು ಬಟ್ಟೆ ಧರಿಸಿ ಮಾನವ ಸರಪಳಿಯಲ್ಲಿ ನಾವು ಭಾಗವಹಿಸುತ್ತೇವೆ ಎಂದು ಹೇಳಿದರು. ಕಲ್ಚರ್ಪೆಗೆ ನಗರದ ಪಂಚಾಯತ್ನ ಎಲ್ಲ ಸದಸ್ಯರು ಗ್ರಾಮ ವಾಸ್ತವ್ಯಕ್ಕೆ ಆಹ್ವಾನಿಸುತ್ತೇವೆ. ಅವರು ಬೆಳಗಿನಿಂದ ಮಧ್ಯಾಹ್ನದವರೆಗೆ ಅಲ್ಲಿರಬೇಕು. ಅವರಿಗೆ ಊಟದ ವ್ಯವಸ್ಥೆಯನ್ನ ಅದೇ ಸ್ಥಳದಲ್ಲಿ ನಾವು ವ್ಯವಸ್ಥೆ ಮಾಡುತ್ತೇವೆ. ಬಾರದ ಸದಸ್ಯರಿಗೆ ಅವರ ಹೆಸರಿನಲ್ಲೇ ಎಲೆ ಹಾಕಿ ಬಡಿಸುತ್ತೇವೆ. ಅವರಿಗೆ ನಮ್ಮ ಸಮಸ್ಯೆ ಅರಿವಾಗಬೇಕು, ನಗರದ ಕಸದಿಂದ ಮುಕ್ತಿ ಸಿಗಬೇಕು ಎಂದು ಗೋಕುಲ್ ದಾಸ್ ಹೇಳಿದರು. ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಬಾಲಚಂದ್ರ ಕಲ್ಚರ್ಪೆ ಮಾತನಾಡಿ, ಪ್ರತಿ ಬಾರಿಯೂ ಕಸ ಬಂದಾಗ ಹೋರಾಟ ಮಾಡುತ್ತಿದ್ದೇವೆ, ಭರವಸೆ ಸಿಗುತ್ತಿದೆ ಹೊರತು ಆಡಳಿತದವರು ಹೇಳಿದ ಮಾತಿನಂತೆ ನಡೆದುಕೊಳ್ಳುತ್ತಿಲ್ಲ. ಆದ್ದರಿಂದ ಈ ಬಾರಿ ಶತಾಯಗತವಾಗಿ ನಾವಂತೂ ಕಸ ಬರಲು ಬಿಡುವುದಿಲ್ಲ ಎಂದು ಹೇಳಿದರು. ಗೌರವಾಧ್ಯಕ್ಷ ಯೂಸಫ್ ಅಂಜಿಕಾರು ಮಾತನಾಡಿ, ಎರಡು ಸಾವಿರದ ಹದಿನಾರರಲ್ಲೇ ಕಲ್ಚರ್ಪೆಯಲ್ಲಿ ಕಸ ಹಾಕಬಾರದೆಂದು ಪರಿಸರ ಇಲಾಖೆ ಹೇಳಿದೆ, ಎನ್ಒಸಿ ಕೂಡ ನೀಡಿಲ್ಲ. ಆದರೂ ಇವರು ಕಸ ಹಾಕುತ್ತಾರೆಂದಾದರೆ ನಿಯಮ ಉಲ್ಲಂಘನೆಯಲ್ಲವೇ ಎಂದು ಪ್ರಶ್ನಿಸಿದರು. ಹೋರಾಟ ಸಮಿತಿ ಉಪಾಧ್ಯಕ್ಷ ನಾರಾಯಣ ಜಬಳೆ ಮಾತನಾಡಿ, ಕಲ್ಚರ್ಪೆಗೆ ಕಸ ಬರುವಂತೆ ಮಾಡಿದವರು ಎನ್ ಎ ರಾಮಚಂದ್ರರು.
ತೊಂದರೆ ಆದಾಗ ನಾವು ಮಾಡಿದ್ದೇವೆ. ಈ ಸಲ ನಾವು ಮೊದಲನೇದಾಗಿ ನಮ್ಮ ಹೋರಾಟ ಸಮಿತಿಯು ಇದು ಇದುವರೆಗೆ ಕಸಗಳ ಇರಲಿಲ್ಲ.
ನಾಯಕರಾದವರು ಜನರ ಪರ ಇರಬೇಕೇ ಹೊರತು ದ್ವೇಷ ರಾಜಕಾರಣ ಯಾವತ್ತೂ ಮಾಡಬಾರದು ಎಂದು ಹೇಳಿದರು.
ನಮ್ಮ ಮೆಂಬರ್ಶಿಪ್ ಮಾಡಿ ಅದರ ಮುಖಾಂತರ ನಾವು ಹೋರಾಟಗಳನ್ನು ನಡೆಸಿದ್ದೇವೆ. ಆದರೆ ಈಗ ನಮಗೆ ಸಮಸ್ಯೆ ಇಲ್ಲದಿದ್ದರೂ ಮುಂದುವರೆ ಮೊದಲನೇದಾಗಿ ನಾವೀಗ ಬಂದ ಇಲ್ಲಿ ಇದು ಪ್ರೆಸ್ ಕ್ಲಬ್ನ ಮುಖಾಂತರ ಇನ್ನು ಹಲವಾರು ಕಾರ್ಯಕ್ರಮವನ್ನು ರೂಪಿಸಲಿಕ್ಕಿದ್ದೇವೆ. ನಾವು ಪಂಚಾಯತ್, ನಾನು ಪಂಚಾಯತ್ ಸದಸ್ಯ ಆದ ಕಾರಣ ನಮ್ಮ ಪಂಚಾಯತಿಂದಲೂ ನಾವು ಪಂಚಾಯತ್ ಸದಸ್ಯರು, ಆಡಳಿತ ಮಂಡಳಿ ಎಲ್ಲರೂ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಮುಂದಿನ ಹೋರಾಟಕ್ಕೆ ನಾವು ಸಹ ಕೈ ಜೋಡಿಸಿದ್ದೇವೆ. ಮತ್ತು ನಮ್ಮ ಪರಿಸರದ ಭಾಗಗಳು ಅಂದರೆ ಶಾಸಕರ ಮೂಲಕ ಮೊನ್ನೆ ಸ್ಥಳ ಭೇಟಿಯಾಯಿತು. ನಂತರ ನಗರ ಪಂಚಾಯತಲ್ಲಿ ಸಭೆ ಕರೆದ್ರು.
ಸಭೆ ನಡೆದು ಸಭೆಯಲ್ಲಿ ಶಾಸಕರು ಖಡಕ್ ಅದು ಸೂಚನೆ ಕೊಟ್ಟರು ನಗರ ಪಂಚಾಯತಿಗೆ, ಇನ್ನು ಮುಂದೆ ನೀವು ಅಲ್ಲಿಗೆ ಕಸ ತಗೊಂಡು ತಗೊಂಡು ಹೋಗಬಾರ್ದು, ಇದ್ದ ಕಸವನ್ನು ವಿಲೆ ಮಾಡಬೇಕು, ಮತ್ತೆ ಒಂದು ವಾರದೊಳಗೆ ನೀವೊಂದು ಸ್ಥಳ ಗುರುತಿ, sullia ನಗರದೊಳಗೆ ಸ್ಥಳವನ್ನು ಗುರುತಿಸಿ ನೀವಲ್ಲಿ ಸಮರ್ಪಕ ನಿರ್ವಹಣೆ ಮಾಡಬೇಕು ಅಂತ. ಬಹುಶಃ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿವರೆಗೆ ಅಧಿಕಾರಿಗಳು ಆಡಳಿತ ಅಧಿಕಾರಿಗಳ ಅವಧಿಯಲ್ಲಿ, ಆಡಳಿತ ನಮಗೆಲ್ಲ ಗೊತ್ತಿದ್ದಾಗ ಆಡಳಿತ ಅವಧಿ ಆಡಳಿತ ಅಧಿಕಾರಿಗಳ ಅವಧಿಯಲ್ಲಿ ಇದ್ದದ್ದು ಒಂದು ಎರಡು ವರ್ಷ. ಮತ್ತೆ ಇದೀಗ ಮೊನ್ನೆ ತಾನೇ ಮೀಸಲಾತಿ ಪ್ರಕಟಗೊಂಡು ನೂತನ ಸಾರಥಿ ಆಗಿ ಶಶಿಕಲಾ ನೀರಬಿದ್ರೆ ಆದ್ರೂ ಉಪಾಧ್ಯಕ್ಷರಾಗಿ ಬುದ್ಧನಾಯಕರಾಗಿರ್ತಕ್ಕಂಥ ನಮಗೆಲ್ಲ ಗೊತ್ತಿರ್ತಕ್ಕಂಥ ಅವರ ನಗರ ಪಂಚಾಯತ್ನ ಸಾಮಾನ್ಯ ಸಭೆಯಲ್ಲಿ, ಮೊದಲ ಅವಧಿಯ ಸಾಮಾನ್ಯ ಸಭೆಯಲ್ಲಿ ಒಂದು ವಿಚಾರ ಬಂತು. ಬಹುಶಃ ನಾವಿವತ್ತು ಇಲ್ಲಿಗೆ ಬರ್ಲಿಕ್ಕೆ ಅದೇ ಕಾರಣ. ಇವತ್ತು ಶಾಸಕರ ತೆಗೆದುಕೊಂಡ ನಿರ್ಣಾ ನಿರ್ಧಾರಕ್ಕೆ ವಿರುದ್ಧವಾಗಿ ಅಲ್ಲಿ ಮಾತುಕತೆಗಳು ಆಗಿದೆ. ಬಹುಶಃ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ವಿನಯ ಕಂದಡ್ಕರ್ ಅವರು ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ರು ಅಲ್ಲಿ. ಹೇಗೆ ಅಂತ ಹೇಳಿದ್ರೆ, ಈ ಹಿಂದೆ ಅಧಿಕಾರಿಗಳು ಸಮರ್ಪಕವಾಗಿ ನಿರ್ವಹಿಸಲಿಲ್ಲ, ನಾವು ಇನ್ನು ಮುಂದೆ ಅಲ್ಲಿನ ಪರಿಸರಕ್ಕೆ ಧಕ್ಕೆ ಆಗದಾಗೆ, ಅಲ್ಲಿನ ಸ ಜನಗಳಿಗೂ ಯಾವುದೇ ಸಮಸ್ಯೆ ಆಗದಾಗೆ ನಾವು ಅಲ್ಲಿಯೇ ಹಾಕುವ ಅಂತೇಳಿ ತೀರ್ಮಾನಕ್ಕೆ ಬಂದಿದ್ದಾರೆ.
ಅವರು ಪೊಲೀಸ್ ಇಟ್ಟು ಕೆಲಸ ಮಾಡಲಿಲ್ವಾ? ಅದೇ ಕೆಲಸವನ್ನು ಇನ್ನೊಂದು ಕಡೆಯಲ್ಲಿ ಮಾಡ್ಬೋದಲ್ಲ ಅವರಿಗೆ.
ಆ ಟೈಮಲ್ಲಿ ಅವರು ಏನು ಮಾಡಿದ್ರು, ವಿರೋಧ ಬೇಕಷ್ಟು ಆಗಿತ್ತಲ್ಲ, ಗೊತ್ತಿದಲ್ಲ ಅವರಿಗೆ. ಆ ಟೈಮಲ್ಲಿ ಅವರು ಮಾಡಿದ್ರು, ಅದನ್ನೇ ಈಗ ಅದನ್ನೇ ಮಾಡ್ಬೋದಲ್ಲ ಅವರಿಗೆ. ಅಲ್ಲಿ ಕಲ್ಚರ್ಪೆಗೆ ಆಗುವಾಗ ಜನ ವಿರೋಧ ವಿರೋಧ ಅಲ್ಲವ ಅದು. ವಿನಯ್ ಕುಮಾರ್ ಕಂದಡ್ಕರು ಇದೇ ವಿಚಾರವನ್ನು ತಗೊಂಡು ಕಲ್ಚರ್ಪೆಗೆ ಮತ್ತೆ ಮತ್ತೆ ಬರಲಿಕ್ಕೆ ಹೊರಲಿಕ್ಕೆ ಕಾರಣ ಎಂಥದ್ದು? ಅದರಿಂದ ಅವರಿಗೆ ವೈಯಕ್ತಿಕ ಲಾಭ ಏನಾದರೂ ಉಂಟಾ? ಹಾ, ಈ ವಿಚಾರ ಯಾಕೆ ಅಂತ ಈಗ ಈಗಾಗಲೇ ನಗರ ಪಂಚಾಯಿತಿಯಲ್ಲಿ ಮೊನ್ನೆಯ ದಿನದಲ್ಲೇ ಅದೇ ನಮ್ಮ ಅವರೊಳಗಿನ ಸದಸ್ಯರ ಒಳಗೆ ಕೇಳಿದಾಗ, ಕಸವನ್ನು ಫ್ರೀಯಾಗಿ ಕೊಂಡೋಗಲಿಕ್ಕೆ ಬೇರೆ ಕಂಪನಿಯವರು ಬಂದಾಗ ಅದಕ್ಕೆ ಹಣದ ಆಮಿಷವನ್ನು ಇಟ್ಟು ಕಸ ಇಲ್ಲಿ ಉಳಿಸಿಕೊಳ್ಳುವಂತ ಕೆಲಸ ನಗರ ಪಂಚಾಯಿತಿಯಲ್ಲಿ ನಡೀತಾ ಉಂಟು ಅಂತೇಳಿ ಮೊನ್ನೆ ನಗರ ಪಂಚಾಯತ್ ಸಭೆಯಲ್ಲೇ ಬಂದಂತ ವಿಚಾರ ಇದು.
ಅದು ಬೇಕಾ? ಪೇಪರ್ ಸ್ಟೇಟ್ಮೆಂಟ್ ಬಂದಿದೆ ಬಂದಿದೆ.
ಪೇಪರ್ ಸ್ಟೇಟ್ಮೆಂಟ್ ಬಂದಿದೆ. ಇಂಥ ವಿಚಾರಗಳಲ್ಲಿ ಇದ್ದಾಗ ಯಾವತ್ತೂ ನಮಗೆ ಈಗ ತೆರಿಗೆ ಹಣದಿಂದ ಕಸವನ್ನು ರೋಡಿ ಮಾಡಿ ಅವರು ಇಳುವರಿ ಮಾಡುವಾಗ ಅದನ್ನು ಅವರಿಗೆ ಧರ್ಮ ಕೊಡ್ಬೋದಲ್ಲ. ವರ್ತಕರ ತೆರಿಗೆಯಿಂದ ಅವರು ಕಸವನ್ನು ಇಳುವರಿ ಮಾಡ್ತಾ ಇರುವುದಲ್ಲ ಅದು, ಅದನ್ನು ಅವರಿಗೆ ಹಣಕ್ಕೆ ಮಾರಾಟ ಮಾಡ್ಬೇಕಂದ್ರೆ ಒಂದು ವಿಚಾರಗಳು ಉಂಟಾ?
ಸರಿ ಇದ್ರೆ ಅಲ್ಲ ಅವಶ್ಯಕತೆ ಇಲ್ಲ. ನಾವು ಸಹ ಅಲ್ಲಿ ಮೆಂಬರ್ ಆಗಿದ್ದೆವು, ಜನಗಳ ಕೆಲಸ ಆಗ್ತಾ ಇತ್ತು. ಆದರೆ ಇವತ್ತು ದಲ್ಲಾಳಿಗಳಾಗ್ತಾರೆ ಅಂತ ಅದೇ ಅಧ್ಯಕ್ಷ ಸ್ಥಾನದಲ್ಲಿದ್ದಂಥ ವ್ಯಕ್ತಿ ಹೇಳ್ತಾರೆ ಅಂತ ಹೇಳಿದ್ರೆ ನಗರ ಪಂಚಾಯತಿ ಯಾವ ಪರಿಸ್ಥಿತಿಗೆ ಎತ್ತಿದೆ ಅಂತ ಹೇಳಿದ್ರೆ ನಾವು ಚಿಂತನೆ ಮಾಡಬೇಕಾಗ್ತದೆ. ಅದ ಕಾರಣ ನಮ್ಮ ಮುಂದಿನ ದಿನಗಳಲ್ಲಿ ಆ ಪರಿಸರದಲ್ಲಿ ವಾಸ ವಾರ ವಾಸ ಮಾಡಿರ್ತಕ್ಕಂಥ ನಾರಾಯಣ ನಮ್ಮ ನಾರಾಯಣ ಜಂಬ್ಲೆ ಅವರಿದ್ದಾರೆ. ಅವರು ಸಹ ಕೆಲವು ಯೋಜನೆಗಳನ್ನು ಮಾಡಬೇಕು, ಅಲ್ಲಿ ಹೋರಾಟ ಮಾಡಬೇಕು ಅಂತೇಳಿ ಅವರ ಮನಸ್ಸಲ್ಲಿ ಉಂಟು. ನಾವೆಲ್ಲ ಒಟ್ಟಿಗೆ ಸೇರಿ ಮಾಡ್ತೇವೆ. ನಗರ ಪ ಅಲ್ಲಿ ಪಂಚಾಯಿತಿಯ ಪರ್ಮಿಷನ್ ತಗೊಂಡವರು ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತಾರೆ, ಅವರನ್ನು ಆ ವಿಚಾರಗಳು ಹೇಳ್ತಾರೆ. ಆದ ಕಾರಣ ವಿಶೇಷವಾಗಿ ನಮ್ಮದು ನಾಳಿನ ಮಾನವ ಸರಪಳಿಯ ಹೋರಾಟಕ್ಕೆ ಪತ್ರಿಕಾ ಮಾಧ್ಯಮದವರು ಕಪ್ಪು ಪಟ್ಟಿ ಧರಿಸಿ ನಾವು ಮಾಡತಕ್ಕಂಥ ಹೋರಾಟಕ್ಕೆ ಸ್ವಲ್ಪ ನಿಮ್ಮ ಬೆಂಬಲ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು. ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬರಬೇಕು, ಚುನಾಯಿತ ಪ್ರತಿನಿಧಿಗಳ ಗಮನಕ್ಕೆ ಬರಬೇಕು. ಯಾಕೆ ಈ ಕಪ್ಪು ಪಟ್ಟಿ ಹೋರಾಟ ಮಾಡ್ತಾರೆ ಅಂತ, ಪ್ರಜಾಪ್ರಭುತ್ವದಲ್ಲಿ ಕಪ್ಪು ಪಟ್ಟಿಯನ್ನು ಕಟ್ಟಿ ಹೋರಾಟ ಮಾಡತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ಜನಗಳಿಗೆ ಬರಲಿಕ್ಕೆ ಕಾರಣ ಏನು?
ಆವತ್ತು ಕಲ್ಚರ್ಪೆಯಲ್ಲಿ ಹಂದಿ ಮಾಂಸದ ಅಂಗಡಿಯನ್ನು ಇದೇ ಜನ ತಂದು ಹಾಕಿದ್ದು ನಮ್ಮನ್ನು ಓಡಿಸ್ಲಿಕ್ಕೆ ಅಂತೇಳಿ. ಅಲ್ಲಿ ಎಷ್ಟೋ ಹೋರಾಟ ಮಾಡಿದೆ. ಕಡೆಗೆ ಜಿಲ್ಲಾಧಿಕಾರಿಗಳ ಮೇಲೆ ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕಬೇಕಾಯ್ತು ನಾವು ಹಂದಿಯವನನ್ನು ಅಲ್ಲಿಂದ ಓಡಿಸ್ಲಿಕ್ಕೆ. ಇಂಥ ರಾಜಕೀಯವನ್ನು ಇವರು ಮಾಡ್ತಾ ಇದ್ದಾರೆ. ಅದರ ಪ್ರಸಾದ ರೂಪವಾಗಿ ಈಗ ಆ ಕಸವನ್ನು ಇಲ್ಲಿ ಹಾಕಬೇಕು ಅಂತೇಳಿ ಹಠ ಕಟ್ಟಿ ಎನ್ ಎ ರಾಮಚಂದ್ರರೇ ಹಾಕಿಸಿದ್ದು ಕಲ್ಚರ್ಪೆಯಲ್ಲಿ. ಯಾಕೆ ನಮ್ಮನ್ನು ಒಂದು ಕೈ ನೋಡಬೇಕು ಅಂತ.
ಗಣಪತಿ.
ಹೊಡೆದು ಬಡದು ಎಲ್ಲ ಆಗಿದೆ, ಎಲ್ಲ ಅಲ್ಲಿ ಪರಿಸರದವರಿಗೆ ಗೊತ್ತುಂಟು. ನಾವಂತೂ ಯಾವ ಇದಕ್ಕೆ ಬಗ್ಲಿಲ್ಲ. ಕಡೆಗೆ ನಾಟಮಂತ್ರವೂ ಆಯಿತು ಹಂದಿಯವನನ್ನು ಹಿಡ್ಕೊಂಡು. ಅಂತಹ ದುರಾಲೋಚನೆ ಅಂತ ಅಂದ್ರೆ ನಾಯಕರು ಇವರು ಏನು ಉದ್ಧಾರ ಮಾಡ್ತಾರೆ? ಇವರೆಲ್ಲ ಹೇಳ್ತಾರಲ್ಲ ದೇಶೋದ್ಧಾರ ಅಂತ. ಇದು ದೇಶೋದ್ಧಾರವ ದ್ವೇಷೋದ್ಧಾರ ಅಲ್ವಾ? ನೀವೇ ಹೇಳಿ ನೋಡು. ಅದರ ಅದರ ಕೂಸು ಇದು. ಈ ಕಂದಡ್ಕ ವಿನಯ್ ಕುಮಾರ್ ಇದ್ದಾರಲ್ಲ, ಇತ್ತೀಚೆಗೆ ನಾನು ಮನೆ ಕಟ್ತಾ ಇದ್ದೆ. ಮನೆ ಕಟ್ಟಿ ಕಾಂಪೌಂಡ್ ವಾಲ್ ಹಾಕಾಗುವಾಗ ಆ ಕಾಂಕ್ರೀಟ್ ಹಾಕಿತ್ತು ಹದಿನಾಲ್ಕು ಹದಿನೈದು ವರ್ಷ ಹಿಂದೆ. ಕಾಂಕ್ರೀಟ್ ಹಾಕುವಾಗ ನಮ್ಮ ಜಾಗ ಸೈಡ್ ಎರಡು ಬಿಟ್ಟು ಬಿಟ್ಟು ಕೊಟ್ಟಾಗಿದೆ ಅವರಿಗೆ. ಅವರು ಆವಾಗ ಲೋಹಿತ ಅಶ್ವ ನಿಮಗೆ ಗೊತ್ತುಂಟಲ್ಲ, ಲೋಹಿತ ಅಶ್ವ ಅವರು ಚೀಫ್ ಆಫೀಸರ್ ಆಗಿದ್ದರು. ಹಾಂ, ಮತ್ತೆ sullia ದವರೇ ಒಬ್ಬರು ಇಂಜಿನಿಯರ್ ಇದ್ದರು. ಅವರು ಹೇಳಿದ್ರು ಹೀಗೆ ಸಂಗತಿ, ಮತ್ತೆ ನಿಮ್ಮ ನಿಮ್ಮದನ್ನು ಏನು ಕೇಳುದು, ನಾವು ಅಲ್ಲಿ ಚರಂಡಿ ಕೂಡ ನಾವು ಮಾಡುವುದಿಲ್ಲ, ಕಾಂಕ್ರೀಟ್ ಅಷ್ಟೇ ಹಾಕುವುದು. ಅದಷ್ಟು ಬಿಟ್ಟು ಕೊಡಲಿಕ್ಕೆ ಕಾರಣ ನಮ್ಮ ಮನೆಯ ಎದುರು ಆಚೆ ಪಕ್ಕದಲ್ಲಿ ಒಂದು ದೊಡ್ಡ ಆನೆಯಷ್ಟು ದೂರದ ಒಂದು ಮರ ಉಂಟು, ಆ ಮರದ ಕಾರಣ. ಇಲ್ಲಾಂದರೆ ಅದು ಆಚೆ ಹೋಗ್ತಿತ್ತು ಮರ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್.
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.